ಸಮಾಜದ ಕಟ್ಟಕಡೆಯ ಜನರಿಗೆ ಕಾನೂನಿನ ಅರಿವು ಹಾಗೂ ನ್ಯಾಯಸಮ್ಮತ ನೆರವು ದೊರಕಬೇಕು ಎಂಬ ಉದ್ದೇಶದಿಂದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಉಚಿತ ಹಾಗೂ ಕಾನೂನು ಸಲಹಾ ಕೇಂದ್ರವನ್ನು ಸ್ಥಾಪಿಸಲಾಗಿದೆ ಅಂತ ಪ್ರಧಾನ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರು ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾದ ಹೇಮಾವತಿ ಅವರು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸೋಮವಾರದಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾಡಳಿತದ ಸಂಯುಕ್ತಾಶ್ರಯದಲ್ಲಿ ಉಚಿತ ಕಾನೂನು ಸಲಹಾ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಾರ್ವಜನಿಕರಿಗೆ ಕಾನೂನು ನೆರವು ಎಲ್ಲಿ ಪಡೆಯಬೇಕು ಎಂಬ ಅರಿವು ಸಾಕಷ್ಟು ಇರುವುದಿಲ್ಲ. ವಕೀಲರಿಂದ ಸಲಹೆ ಪಡೆಯೋಕೆ ಹಣದ ಕೊರತೆಯಿಂದ ಅನೇಕರು ತಮ್ಮ ಹಕ್ಕುಗಳನ್ನು ರಕ್ಷಿಸಿಕೊಳ್ಳೋಕೆ ವಿಫಲರಾಗ್ತಿದ್ದಾರೆ. ಇಂತಹವರಿಗೆ ಇದೀಗ ಉಚಿತ ಕಾನೂನು ಸಲಹಾ ಕೇಂದ್ರದ ಮೂಲಕ ನೆರವು ಲಭ್ಯವಾಗಲಿದೆ ಅಂತ ಹೇಳಿದರು.
ಇರಲಿ ಇರಲಿ ಬಿಡಿ, ಪರವಾಗಿಲ್ಲ.
ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಸನ. ಕಾನೂನು ಸೇವೆಗಳ ಪ್ರಾಧಿಕಾರದ ಉದ್ದೇಶ ಏನಂತೇಳಿ ಹೇಳಿದರೆ, ಸಮಾಜದ ಕಟ್ಟಕಡೆಯ ಜನರಿಗೂ ಕೂಡ ಕಾನೂನಿನ ಅರಿವಿರಬೇಕು, ನೆರವು ಸಿಗಬೇಕು ಅನ್ನೋದು. ನಾವು ನ್ಯಾಯಾಲಯಗಳಲ್ಲಿ ಬಂದಾಗ ಅವರಿಗೆ ನೆರವನ್ನು ಕೊಡುವ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ತೀವಿ. ಅದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅನ್ನೋದು ಇರ್ತದೆ. ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಇದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಹೇಳಿದೆ. ಇಲ್ಲಿ ನಾವು ಈಗ ಬೋರ್ಡನ್ನು ಹಾಕಿದ್ದೀವಿ, ಯಾರಿಗೆಲ್ಲ ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನು ಪಡೆಯಬಹುದು ಅಂತೇಳಿ ಹೇಳ್ಬಿಟ್ಟು. ಆದರೂ ಕೂಡ ಜನರಿಗೆ ಎಲ್ಲಿ ಹೋಗಬೇಕು, ಹೇಗೆ ಅರಿವನ್ನು ಪಡ್ಕೋಬೇಕು, ನೆರವನ್ನು ಪಡ್ಕೋಬೇಕನ್ನುವ ಒಂದು ಪರಿಜ್ಞಾನ ಇರೋದಿಲ್ಲ. ಹೆಚ್ಚಾಗಿ ಈ ಕಂದಾಯ ಇಲಾಖೆಗಳಲ್ಲಿ ಜನರು ಖಾತೆಗಿರ್ಬೋದು, ತಮ್ಮ ಹಕ್ಕಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಪಡಲಿಕ್ಕಿರ್ಬೋದು, ಬಂದಾಗ ಹಲವಾರು ಕಾರಣಗಳಿಂದ ಅವರಿಗೆ ಆ ದಾಖಲೆಗಳು ಸಿಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ಕೆಲವೊಮ್ಮೆ ನ್ಯಾಯಾಲಯದ ಮೊರೆ ಹೋಗಬೇಕಾಗ್ತದೆ. ಪಾಪ ಜನರಿಗೆ ಕೆಲವರಿಗೆ ಆ ಹಣವನ್ನು ಭರಿಸುವಂತಹ ಶಕ್ತಿ ಇರುವುದಿಲ್ಲ. ಈ ಎಲ್ಲ ಕಾರಣಗಳಿಂದ ಎಷ್ಟೋ ಜನರು ಕೂಡ ಕಾನೂನಿನಲ್ಲಿ ತಮಗಿರುವ ಹಕ್ಕುಗಳ ಬಗ್ಗೆ, ರಕ್ಷಣೆ ಪಡೆಯುವ ಬಗ್ಗೆ ವಿಫಲರಾಗಿರ್ತಾರೆ. ಈ ಎಲ್ಲ ಕಾರಣದಿಂದ ಈ ಒಂದು ಕಾನೂನು, ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನು ನೆರವನ್ನು ಒಂದು ನೆರವಿನ ಒಂದು ಸಹಾಯವನ್ನು ಕೊಡಬೇಕನ್ನೋದೊಂದು ಉದ್ದೇಶ ಆಗಿರ್ತದೆ. ಎಲ್ಲ ಕಡೆಗಳಲ್ಲೂ ಕಂದಾಯ ಇಲಾಖೆಗಳಲ್ಲಿರ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲಿರ್ಬೋದು, ಆಸ್ಪತ್ರೆಗಳಲ್ಲಿರ್ಬೋದು, ಜನರಿಗೆ ಎಲ್ಲಿ ಕಾನೂನಿನ ಅವಶ್ಯಕತೆ, ಕಾನೂನಿನ ನೆರವಿನ ಅವಶ್ಯಕತೆ ಇದೆ, ಜನರು ತಮ್ಮ ಹಕ್ಕನ್ನು ಪಡೆಯುವಲ್ಲಿ ರಕ್ಷಣೆ ಮಾಡಿಕೊಳ್ಳಿ ವಿಫಲರಾಗಬಾರ್ದು ಅಂತ ಅನ್ನೋ ಉದ್ದೇಶದಿಂದ ನಾವು ಉಚಿತ ಕಾನೂನು ಸಲಹಾ ಕೇಂದ್ರಗಳನ್ನು ತೆರೆಯುತ್ತಾ ಇದ್ದೀವಿ. ಅಲ್ಲಿ ಓರ್ವ ನುರಿತ ವಕೀಲರನ್ನು ನೇಮಿಸಿಕೊಟ್ಟಿವಿ. ಆ ವಕೀಲರಿಗೆ ಯಾರು ಕೂಡ ಹಣವನ್ನು ಕೊಡಬೇಕಾಗಿಲ್ಲ, ಸರ್ಕಾರ ಅದನ್ನು ಭರಿಸ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳ.
ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಮಾತನಾಡಿ, ಕಾನೂನು ಅರಿವು ಅಗತ್ಯವಿರುವ ಮಹಿಳೆಯರು, ಮಕ್ಕಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಹಾಗೂ ಮಾನಸಿಕವಾಗಿ ನೊಂದವರು ಉಚಿತ ಕಾನೂನು ಸೇವೆಯ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಹೇಳಿದರು.
ನಾನು ನಮ್ಮ ಜಿಲ್ಲಾ ಕಾನೂನು ಸೇವಾ ವತಿಯಿಂದ ಇವತ್ತು ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಟ್ಟಡದಲ್ಲಿ ಒಂದು ಉಚಿತ ಸಲಹಾ ಕೇಂದ್ರವನ್ನು ಅವರ ಸಹಕಾರದಿಂದ ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಇದರಿಂದ ಉಪಯೋಗ ಆಗುತ್ತೆ ಅಂದರೆ, ನಾವು ಪ್ರತಿ ಸರಿ ಜನಗಳನ್ನು ಮೀಟ್ ಆಗುವಾಗ, ಜನಸ್ಪಂದನೆ ನಡೆಸುವಾಗ, ಕಾರ್ಯಕ್ರಮಗಳನ್ನು ನಡೆಸುವಾಗ ಅನೇಕ ಜನ ಅವರಿಗೆ ಇರ್ತಕ್ಕಂತಹ ಕಾನೂನು ಅರಿವು ಕೊರತೆ ಇರ್ತದೆ. ಅವರಿಗೆ ಯಾರ ಬಳಿ ಸಹಾಯ ಪಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ವಕೀಲರ ಹತ್ರ ಹೋದರೆ ಅನೇಕ ಹಣವನ್ನು ಅವರು ತೆರಬೇಕಾಗ್ತದೆ ಮತ್ತು ತುಂಬ ಕಷ್ಟಕರವಾಗಿರ್ತದೆ. ಅಂತಹ ತುಂಬ ಬಡತನದಲ್ಲಿ ಇರ್ತಕ್ಕಂತಹ ಮತ್ತು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಸಂಪೂರ್ಣ ಉಚಿತ ಇರ್ತದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಮತ್ತು ದೌರ್ಜನ್ಯಕ್ಕೆ ಒಳಗಾದವರಿಗೆ, ಮತೀಯ ಮಾನಸಿಕವಾಗಿ ನೊಂದವರಿಗೆ, ಈ ರೀತಿಯಾಗಿ ಅನೇಕ ಈ ಎಲ್ಲ ಸೇವೆಗಳು ಕಾನೂನು ನೆರವು ಅಡಿಯಲ್ಲಿ ಒದಗಿಸಲಾಗ್ತದೆ. ನಮಗೆ ಸಂತೋಷದ ವಿಷಯ ಅಂದರೆ, ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿಯೇ ಕಚೇರಿಯ ಬಳಿ ಒಂದು ಕೊಠಡಿಯಲ್ಲಿ ನಾವು ಇವತ್ತು ಸ್ಥಾಪನೆ ಮಾಡಿದ್ದೇವೆ ಸಲಹಾ ಕೇಂದ್ರವನ್ನು. ಆದಾಗ್ಯೂ ಸಹ ನಮ್ಮ ಜಿಲ್ಲಾಡಳಿತ ಮತ್ತು ನಮ್ಮ ರಾಜ್ಯದ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಮತ್ತು ಇವತ್ತು ನಮ್ಮ ಮಾನ್ಯ ಹೇಮಾವತಿ ಮೇಡಮ್ ಅವರು.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭಾನ್ವಿತಾ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ದಾಕ್ಷಾಯಿಣಿ, ಅಪರ ಜಿಲ್ಲಾಧಿಕಾರಿ ಜಗದೀಶ್ ಗಂಗಣ್ಣನವರ್, ಜಿಲ್ಲಾಧಿಕಾರಿಯವರ ಕಾನೂನು ಸಲಹೆಗಾರ ವೆಂಕಟೇಶ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.